ಒಂದೂರಲ್ಲಿ ಆಕಾಶ್ ಮತ್ತು ನವೀನ್ ಅಂತ ಇಬ್ರು ಫ್ರೆಂಡ್ಸ್ ಇರ್ತಾರೆ. ಅವರಿಬ್ರು ಎಷ್ಟೇ ಕ್ಲೋಸ್ ಫ್ರೆಂಡ್ಸ್ ಆಗಿದ್ರು ಅವರಿಬ್ರು ಮೆಂಟಾಲಿಟಿ ಮಾತ್ರ ತುಂಬ ಡಿಫ್ರೆಂಟ್ ಆಗಿರುತ್ತೆ. ನವೀನ್ ದೇವ್ರೇ ಎಲ್ಲ ಅಂತ ಅಂದಾಗ ಆಕಾಶ್ ದೇವ್ರೇ ಇಲ್ಲ ಅಂತ ಅನ್ನೋ ಹುಡುಗ. ನವೀನ್ ಒಂದ್ಸಲ ಅವನ ಮನೆ ಸತ್ಯನಾರಾಯಣ ಪೂಜೆಗೆ ಆಕಾಶ್ನ ಕರೆದಿರ್ತಾನೆ. ಆಕಾಶ್ ಆಗ ನವೀನ್ ಮನೆಗೆ ಬಂದು ಆ ಪೂಜೆಗಳನ್ನೆಲ್ಲ ನೋಡಿ, ನವೀನ್ ಇದೇನಕ್ಕೋ ಮಾಡಬೇಕು, ದೇವ್ರಿಗೆ ಈ ಥರ ಎಲ್ಲ ಪೂಜೆ ಮಾಡಿದ್ರೆ ದೇವ್ರೇನು ದುಡ್ಡು ಕೊಡ್ತಾನ, ಈ ಪೂಜೆ ಮಾಡೋದ್ರಿಂದ ನಮ್ಗೆ ಹಣ ಹೋಗತ್ತೆ ಹೊರತು ಹಣ ಬರೋದಿಲ್ಲ ನವೀನ್ ಅಂತ ಅಂತಾನೆ. ನವೀನ್ ಸೈಲೆಂಟ್ ಆಗೋಗ್ತಾನೆ. ಒಂದಲ್ಲ ಒಂದಿನ ಆಕಾಶ್ಗೆ ಅವನ ತಪ್ಪಿನ ಅರಿವಾಗೇ ಆಗತ್ತೆ, ದೇವ್ರು ಏನು ಅನ್ನೋದು ಗೊತ್ತಾಗತ್ತೆ ಅಂತ ನವೀನ್ ಸೈಲೆಂಟ್ ಆಗೋಗ್ತಾನೆ. ನವೀನ್ ಮನೆ ಫಂಕ್ಷನ್ ಮುಗಿಸ್ಕೊಂಡು ಆಕಾಶ್ ವಾಪಸ್ ಬರ್ಬೇಕಾದ್ರೆ ಅವನ ಕಾರ್ಗೆ ಒಂದು ದೊಡ್ಡ ಆಕ್ಸಿಡೆಂಟ್ ಆಗತ್ತೆ. ಆಕಾಶ್ಗೆ ಎಚ್ಚರ ಆದಾಗ ರಾತ್ರಿ ಆಗೋಗಿತ್ತು. ಅವನ ಕಾರಿಂದ ಹೊರಗಡೆ ಬಂದ್ಬಿಟ್ಟು ಯಾರಾದರೂ ಸಹಾಯ ಮಾಡ್ತಾರೆ ಅಂತ ಬಂದ್ರೆ ಅಲ್ಲಿ ಯಾರೂ ಇರಲಿಲ್ಲ. ಒಂದು ಹಳ್ಳಿನ ನೋಡ್ತಾನೆ. ಆ ಹಳ್ಳಿಲಿ ಯಾರಾದರೂ ನಂಗೆ ಸಹಾಯ ಮಾಡ್ಬೋದು ಅಂತ ಆ ಹಳ್ಳಿ ಒಳಗೆ ಹೋಗ್ತಾನೆ. ಆದರೆ ಆ ಹಳ್ಳಿಯವರು ಒಬ್ಬರೇ ಒಬ್ರು ಕೂಡ ಸಹಾಯ ಮಾಡಕ್ ಬರಲಿಲ್ಲ. ಆಕಾಶ್ ತುಂಬಾ ಬೇಜಾರು ಮಾಡ್ಕೊಂಡು ವಾಪಸ್ ಕಾರ್ ಹತ್ರ ಹೋಗ್ತಾ ಇರ್ತಾನೆ. ಆಗ ಅವನಿಗೆ ಒಂದು ಹಳೆ ದೇವಸ್ಥಾನ ಸಿಗತ್ತೆ. ಕಾರ್ ತನಕ ಹೋಗಕ್ ಸಾಧ್ಯನೇ ಇಲ್ಲ ನನಗೆ, ಈ ಒಂದು ರಾತ್ರಿ ನಾನು ಇಲ್ಲೇ ಉಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆ ಹಳೆ ದೇವಸ್ಥಾನದ ಹತ್ರ ಹೋಗಿ ಕೂತ್ಕೊಂತಾನೆ. ಆ ಇಡೀ ದೇವಸ್ಥಾನದಲ್ಲಿ ಒಬ್ನೇ ಒಬ್ಬ ಸೈಲೆಂಟಾಗಿ ಕೂತ್ಕೊಂತಾನೆ. ಆ ದೇವಸ್ಥಾನದಲ್ಲಿರೋ ಆ ವಿಗ್ರಹನ ನೋಡ್ಕೊಂಡು ಅವನಿಗೆ ಅವ್ನು ಮಾಡಿದ ತಪ್ಪಿನ ಅರಿವಾಗತ್ತೆ. ಅವಾಗ ನಾನು ಎಂಥ ಕೆಲಸ ಮಾಡ್ಬಿಟ್ಟೆ, ನನಗೆ ಎಲ್ಲರೂ ಇದ್ದಾರೆ, ನನಗೆ ದುಡ್ಡಿದೆ, ಕಾಸಿದೆ ಅನ್ಕೊಂಡು ನಾನು ಇಷ್ಟು ದಿನ ನಿನ್ನನ್ನು ದೂರ ಹಾಕ್ಬಿಟ್ಟಿದ್ನಲ್ಲ, ಇವಾಗ ನನ್ನ ಹತ್ರ ಯಾರೂ ಇಲ್ಲ, ನೀನೊಬ್ಬನೇ ನನ್ನ ಹತ್ರ ಇರೋದು, ದಯವಿಟ್ಟು ಕ್ಷಮಿಸ್ಬಿಡು, ದಯವಿಟ್ಟು ನನಗೇನಾದರೂ ಮಾಡು ಅಂತ ತುಂಬ ಬೇಡ್ಕೊತಾನೆ ದೇವ್ರ ಹತ್ರ. ಮನಸ್ಸಿನಲ್ಲಿ ಕ್ಷಮೆ ಕೇಳ್ಕೊಂಡು ಆ ವಿಗ್ರಹನೇ ನೋಡ್ಕೊಂಡು ಆಕಾಶ್ ಕೂತಿರ್ತಾನೆ. ಆಗ ಆ ದೇವಸ್ಥಾನಕ್ಕೆ ಒಂದು ತಾತ ಬರ್ತಾರೆ. ತಾತ ಬಂದ್ಬಿಟ್ಟು, ಯಾರಪ್ಪ ನೀನು, ನೀನೇನೆ ಕಿಲ್ ಕೂತಿದ್ಯಾ, ಏನಾಯ್ತು ನಿನಗೆ ಅಂತ ಕೇಳಿದಾಗ ಆಕಾಶ್ ಆಗ ನಡೆದಿದ್ದ ಕಥೆನ ಹೇಳ್ತಾನೆ. ಆ ತಾತ ಆ ಕಥೆನ ಕೇಳಿ, ಅಯ್ಯೋ ಇಷ್ಟೊಂದೆಲ್ಲ ಆಗೋಯ್ತಾ, ಪಾಪ ನೀನೇನೋ ತಿಂದಿರಲ್ಲ ಅನ್ಸತ್ತೆ, ತಗೋ ನನ್ನ ಹತ್ರ ಒಂದ್ ಸ್ವಲ್ಪ ಇದೆ, ತಗೋ ತಿನ್ನು ಅಂತ ಕೊಡ್ತಾನೆ. ಒಂದೇ ಒಂದ್ ಚೂರು ಯೋಚನೆ ಮಾಡದೆ ಆಕಾಶ್ ತಿನ್ನಕ್ ಸ್ಟಾರ್ಟ್ ಮಾಡ್ತಾನೆ. ಊಟ ತಿಂದಾದ್ಮೇಲೆ ತಾತಂಗೆ thanks ಹೇಳ್ತಾನೆ. ತಾತ, ನೀವು ಇವತ್ತು ಬಂದಿರಲಿಲ್ಲ ಅಂದ್ರೆ ನನಗೆ ಸತ್ತೇ ಹೋಗ್ತಿದ್ನೇನೋ ಅಂತ ಅನ್ನಿಸ್ತಿತ್ತು, thank you so much ತಾತ ಅಂತ ಅಂತಾನೆ. ಒಂದು 2-3 ಗಂಟೆ ಹಾಗೆ ತಾತನ ಜೊತೆ ಆಕಾಶ್ ಮಾತಾಡ್ಕೊಂಡು ಕೂತಿರ್ತಾನೆ. ಆಮೇಲೆ ತಾತ ಎದ್ಬಿಟ್ಟು, ಆಯ್ತಪ್ಪ ನಾನು ಬಂದಿದ್ದ ಕೆಲಸ ಮುಗೀತು, ಬೇರೆಯವರು ನನಗೋಸ್ಕರ ಕಾಯ್ತಾ ಇರ್ತಾರೆ, ನಾನು ಹೊರಡಬೇಕು ಅಂತ ಅಂತಾರೆ. ಆಗ ಆಕಾಶ್ ಎದ್ಬಿಟ್ಟು, ತಾತ ನಿಮ್ಮ ಹೆಸರೇನು, ನೀವೆಲ್ಲಿರ್ತೀರಾ ಅಂತ ನಂಗೆ ಹೇಳ್ತೀರಾ, ನಾನು ನಾಳೆ ನಿಮ್ಮನ್ನ ನೋಡೋಕೆ ಬರ್ತೀನಿ ಅಂತ ಅಂತಾನೆ. ಆಗ ತಾತ, ನೋಡಪ್ಪ ನನಗೆ ಪರ್ಮನೆಂಟ್ ಅಡ್ರೆಸ್ ಅಂತ ಯಾವುದೂ ಇಲ್ಲ, ಆದ್ರೆ ಯಾರಿಗೆ ಕಷ್ಟ ಇರತ್ತೋ ಅಲ್ಲಿ ನಾನು ಇರ್ತೀನಿ ಅಂತ ಅಂತಾನೆ. ಆಕಾಶ್ಗೆ ಇವ್ರೇನು ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಅನ್ಸತ್ತೆ. ತಾತ ಮುಂದುವರ್ಸ್ಕೊಂಡು, ಹಾ ಆದ್ರೆ ಈ ಹಳ್ಳಿ ಜನ ಎಲ್ಲರೂ ನನಗೆ ಒಂದು ಚಿಕ್ಕ ಮನೆ ಮಾಡಿಕೊಟ್ಟಿದ್ದಾರೆ, ಆ ಮನೆ ಎಲ್ಲಿದೆ ಅಂತ ನಾನು ಹೇಳ್ತೀನಿ ಅಂತ ಅಂತಾನೆ. ಆಕಾಶ್ ಖುಷಿಯಿಂದ ಹಾ ಹೇಳಿ ಹೇಳಿ ಅಂತ ಅಂತಾನೆ. ಆಗ ತಾತ, ಈ ಊರು ಎಂಟ್ರಾಗಿ ಅರ್ಧ ಕಿಲೋಮೀಟರ್ಗೆ ಒಂದು ಅಶ್ವತ್ಥ ಮರ ಇರತ್ತೆ, ಆ ಅಶ್ವತ್ಥ ಮರ ಪಕ್ಕದಲ್ಲೇ ಒಂದು ಮನೆ ಇರತ್ತೆ, ಆ ಮನೆಯಲ್ಲೇ ನಾನು ಇರ್ತೀನಿ ಅಂತ ಅಂತಾರೆ ಆ ತಾತ. ಖುಷಿಯಿಂದ ಹಾ ಸರಿ, ನಾಳೆ ನಾನು ಬರ್ತೀನಿ, ನೀವು ಸಿಗ್ತೀರಲ್ವಾ ಅಂತ ಅಂತಾರೆ. ಹಾ ಹಾ ಸಿಗ್ತೀನಿ ಸಿಗ್ತೀನಿ, ನಾನು ಯಾವಾಗಲೂ ಅಲ್ಲೇ ಇರೋದು ಅಂತ ಅಂತಾರೆ. ಆ ತಾತ ಹೋಗ್ತಾರೆ. ಆಕಾಶ್ಗೆ ತುಂಬ ನಿದ್ದೆ ಬರುತ್ತೆ, ಅವನಲ್ಲೇ ಮಲ್ಕೊಂಡ್ಬಿಡ್ತಾನೆ. ಮಾರನೇ ದಿನ ಎದ್ಬಿಟ್ಟು ಮನೆಗೆ ಹೋಗ್ಬೇಕು ಅಂತ ಅನ್ಕೊಂಡಾಗ ಒಂದ್ಸಲ ತಾತನ ನೋಡ್ಕೊಂಡು ಹೋಗೋಣ ಅಂತ ಅವನಿಗೆ ಮನ್ಸು ಬರುತ್ತೆ. ಆಗ ಆ ದೇವಸ್ಥಾನದಿಂದ ಹೊರಗಡೆ ಬಂದ್ಬಿಟ್ಟು ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ನೋಡ್ತಾರೆ. ಯಾರೋ ಒಂದು ಅಜ್ಜಿ ಸಿಗ್ತಾರೆ. ಆ ಅಜ್ಜಿ ಹತ್ರ ಹೋಗ್ಬಿಟ್ಟು, ಅಜ್ಜಿ ಈ ಊರಲ್ಲಿರೋ ಅಶ್ವತ್ಥ ಮರ ಎಲ್ಲಿದೆ ಅಂತ ಹೇಳ್ತೀರಾ ಅಂತ ಕೇಳ್ತಾನೆ. ಅಪ್ಪ ಇಲ್ಲೇ ಇದೆ ನೋಡಪ್ಪ ಅಂತ ಹೇಳ್ತಾರೆ ಅಜ್ಜಿ. ಇಲ್ಲ ಅಜ್ಜಿ, ಈ ಮರ ಅಲ್ಲ, ಈ ಮರ ಬಿಟ್ಟು ಬೇರೆ ಯಾವ್ದಾದ್ರು ಇದ್ಯಾ ಅಂತ ಕೇಳ್ತಾನೆ. ಈ ಇಡೀ ಊರಲ್ಲಿ ಅಶ್ವತ್ಥ ಮರ ಇರೋದು ಇದೊಂದೇ ಅಂತ ಅಂತಾಳೆ. ಆಕಾಶ್ಗೆ ಆಶ್ಚರ್ಯ ಆಗತ್ತೆ. ನಿನ್ನೆ ಮಾತಾಡ್ಬೇಕಾದ್ರೆ ನಾನು ತಾತನ್ಗೆ ಅವ್ರ ಹೆಸರು ಕೇಳಿದ್ದೆ. ಹಾ ವಿಠಲ್ ಅಲ್ವಾ, ಹಾ ಕೇಳೋಣ ಇರು ಅಂತ ಅನ್ಕೊಂಡು ಆಕಾಶ್ ಆ ಅಜ್ಜಿನ ಮತ್ತೆ ಕೇಳ್ತಾನೆ. ಅಜ್ಜಿ, ಇಲ್ಲಿ ಯಾರಾದ್ರೂ ವಯಸ್ಸಾಗಿರೋರು ವಿಠಲ ಅಂತ ಯಾರಾದ್ರೂ ಇದ್ದಾರಾ ಅಂತ ಕೇಳ್ತಾನೆ. ಅಜ್ಜಿ ಆಗ, ವಿಠಲನ ಆ ಥರ ಯಾರೂ ಇಲ್ವಲ್ಲ, ಈ ಊರಲ್ಲಿ ವಿಠಲ ಅಂತ ಯಾರು ಮನುಷ್ಯರಿಲ್ಲ, ಆದ್ರೆ ವಿಠಲನ ದೇವಸ್ಥಾನ ಇದೆ ಅಂತ ಅಂತಾರೆ. ಆಕಾಶ್ಗೆ ಆವಾಗ ರಿಯಲೈಸ್ ಆಗತ್ತೆ, ನಿನ್ನೆ ಬಂದಿರೋದು ಯಾವುದೋ ಸಾಮಾನ್ಯವಾದ ಮನುಷ್ಯ ಅಲ್ಲ, ದೇವರು ಅಂತ. ಅವನಿಗೆ ಹಸುವಾದಾಗ ಅನ್ನ ಕೊಟ್ಟಿದ್ದು, ಅವನ್ಗೆ ಯಾರೂ ಇಲ್ಲ ಅಂತ ಅನ್ಕೊಂಡಾಗ 2-3 ಗಂಟೆಗಳ ಕಾಲ ನಾನಿದ್ದೀನಿ ಅಂತ ಅಂದ್ಬಿಟ್ಟು ಕಾನ್ಫಿಡೆನ್ಸ್ ತುಂಬಿಸಿದವರು ಬೇರೆ ಯಾರೋ ಸಾಮಾನ್ಯ ಮನುಷ್ಯರಲ್ಲ, ಭಗವಂತ ಅಂತ ಅನ್ಸತ್ತೆ. ನಾನು ತಪ್ಪು ಮಾಡಿದ್ದೀನಿ ಅಂತ ಆ ಭಗವಂತನ ಪಾದ ಹಿಡ್ದಿದ್ದಕ್ಕೆ ಆ ಭಗವಂತನೇ ನನ್ನ ಹತ್ರ ಬಂದ್ಬಿಟ್ನಲ್ಲ ಅಂತ ಖುಷಿಲಿ ಕುಣ್ದ. ವೀಕ್ಷಕರೇ, ಇದೇ Purandara dasaru ತಮ್ಮ ಊಗಾಭೋಗದಲ್ಲಿ ಹೇಳಿರೋದು. ತಿಂಬಲು ಅನ್ನ ಹುಟ್ಟಲಿ ಬೇಡ, ಅನ್ನ ಹುಟ್ಟಿದರೆ ಬಟ್ಟೆ ದೊರಕಲಿ ಬೇಡ, ಬಟ್ಟೆ ದೊರಕಿದರೆ ಇಂಬು ತೋರಲಿ ಬೇಡ, ಇಂಬು ನಿನ್ನ ಪಾದಾರವಿಂದದಲ್ಲಿ ಸಂತೋಷ ತೋರಿಸಯ್ಯ ಇಂದಿರಾರಾಧ್ಯ ಶ್ರೀ ಪುರಂದರ ವಿಠಲ. ವೀಕ್ಷಕರೇ, ನಾವು ಅನ್ಕೊಂಡಿದ್ದು ನಮಗ್ ಸಿಕ್ಕಿದ್ರೆ ಯಾರಿಂದ ಆ ಫಲ ನಮಗ್ ಸಿಕ್ಕಿದ್ಯೋ ಅವ್ರನ್ನ ನಾವು ಮರಿತೀವಿ. ಅದಕ್ಕೆ ದಾಸರು ನನಗೇನೋ ಬೇಡ, ನನಗೆ ಯಾವ ಐಷಾರಾಮಿ ಜೀವನ ಬೇಡ, ನನಗೆ ಅನ್ನ ಬೇಡ, ನನಗೆ ಬಟ್ಟೆ ಬೇಡ, ನನಗೆ ನೀನು ಬೇಕು, ನೀನೊಬ್ಬ ಇದ್ರೆ ನನಗಿನ್ನೆಲ್ಲ ಇದ್ದಂಗೆ ಅಂತ Purandara dasaru ಅವರ ಊಗಾಭೋಗದಲ್ಲಿ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದಾಗಿತ್ತು ಇವತ್ತಿನ ಊಗಾಭೋಗದ ಸಂದೇಶ. ಇನ್ನೂ ಹೆಚ್ಚಿನ ಊಗಾಭೋಗಕ್ಕೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹರೇ ಶ್ರೀನಿವಾಸ.